ಓಂ ಶಾಂತಿ. ಬಾಬಾವರ ಅವ್ಯಕ್ತ ಪಾಲನೆಯ 36ನೇ ದಿನ. ಬಾಬೋರು ಇವತ್ತು ಹೇಳ್ತಿದ್ದಾರೆ, ಸಂಪೂರ್ಣ ಸಮರ್ಪಣೆಯ ಲಕ್ಷಣಗಳೇನು? ಯಾರು ಸಂಪೂರ್ಣವಾಗಿ ಸಮರ್ಪಣೆ ಆಗಿರ್ತಾರಲ್ಲ ಅವರ ಲಕ್ಷಣಗಳು ಏನಂತ ಬಾಬೋರು ಕೇಳ್ತಿದ್ದಾರೆ. ನಾವೆಲ್ಲರೂ ಬ್ರಾಹ್ಮಣರು ಚೆಕ್ ಮಾಡ್ಕೊಳ್ಳೋಣ. ಬಾಬೋರು ಹೇಳ್ತಿದ್ದಾರೆ, ಯಾರನ್ನು ನೋಡುತ್ತಿದ್ದೀರಿ? ಅವ್ಯಕ್ತ ಬಾಪ್ದಾದ ಅವರ ಎದುರಿಗೆ ನಾವೆಲ್ಲ ಕೂತಿದ್ದೀವಿ. ಬಾಬೋರು ಕೇಳ್ತಿದ್ದಾರೆ, ಯಾರನ್ನು ನೋಡುತ್ತಿದ್ದೀರಿ? ಯಾರು ಯಾರನ್ನು ನೋಡುತ್ತಿರುವಿರಿ? ಏಕೆಂದರೆ ಬಾಪ್ದಾದ ತಮ್ಮ ದೀಪದ ಹುಳಗಳನ್ನು ನೋಡುತ್ತಿದ್ದರು. ಈಗ ಲೌಕಿಕದಾಗ ಇದ್ರಾಗ ದೀಪಾವಳಿ ಒಳಗೆ ಹುಳ ಬಂದಿರ್ತಾವೆ, ದೀಪದಾಗ ದೀಪದ ಹುಳ ಅಂತಾವು. ಬಂದ ತಕ್ಷಣ ಅವು ದೀಪಕ್ಕೆ ಬಿದ್ದು ಸತ್ತು ಹೋಗ್ಬಿಡ್ತಾವೆ. ಅದರ ಬಗ್ಗೆ ವರ್ಣನೆ ಮಾಡ್ತಾರೆ ಬಾಬೋರು ಇವತ್ತು. ಎಲ್ಲಿವರೆಗೆ ಪೂರ್ಣ ತಯಾರಾಗಿರುವರು ಎಂಬುದನ್ನು ನೋಡಲು ಎಂದು ಬಂದಿದ್ದೇವೆ. ಬಾಬೋರು ಬಂದಾರಂತ, ಪರಮಧಾಮದಿಂದ ಬಾಬೋರು ಬಂದಾರ. ಮಕ್ಕಳು ಎಷ್ಟು ತಯಾರಾಗಿದ್ದಾರೆ ಅಂತ ನೋಡ್ಲಕ್ಕೆ ಬಂದಾರ. ಸಾಮಾನ್ಯವಾಗಿ ದೀಪದ ಹುಳಗಳು ದೀಪದ ಕಡೆಗೆ ಹೋಗುತ್ತವೆ, ಆದರೆ ಇಲ್ಲಿ ದೀಪವೇ ಹುಳಗಳನ್ನು ಮಿಲನ ಮಾಡುತ್ತಿದ್ದೆ. ನೋಡ್ರಿ, ಒಂಡ್ರೆ ಏನಾಗೈತೆ, ಹೊರಗಡೆ ಎಲ್ಲಿ ದೀಪ ಇರ್ತದೆ ಅಲ್ಲಿ ಹುಳ ಬರ್ತಾವೆ. ಇಲ್ಲಿ ಪರಮಾತ್ಮನೇ ಅಂದ್ರೆ ದೀಪವೇ ನಮ್ಮ ಹತ್ರ ಬಂದಿದ್ದಾರೆ. ಯಾರು ಸಂಪೂರ್ಣ ದೀಪದ ಹುಳವಾಗಿದ್ದಾರೋ ಅವರ ಲಕ್ಷಣವೇನೆಂದು ತಮಗೆ ಗೊತ್ತೇ? ನಿಮಗೇನಾದರೂ ಗೊತ್ತಿದ್ರ ಬಗ್ಗೆ ಅಂತ ಕೇಳ್ತಾರೆ. ಅದಕ್ಕೆ ಪ್ರತಿಯೊಬ್ಬರು ತಮ್ಮ ತಮ್ಮ ವಿಚಾರವನ್ನು ಹೇಳಿದರು. ತಾವೆಲ್ಲರೂ ಹೇಳಿದ್ದು ಯಥಾರ್ಥವಾಗಿದೆ. ಯಾರು ದೀಪದ ಹುಳವಾಗಿದ್ದಾರೋ ಅವರು ದೀಪದ ಸ್ನೇಹಿ, ಸಮೀಪ ಮತ್ತು ಸರ್ವ ಸಂಬಂಧಗಳೊಂದಿಗೆ ಇರುವುದೇ ಮುಖ್ಯ ಸಾರವಾಗಿದೆ. ಯಾರ ಪರಮಾತ್ಮನ ಸಮೀಪದಲ್ಲಿರ್ತಾರ, ಯಾರ ಸ್ನೇಹಿಯಾಗಿದ್ದಾರ, ಸರ್ವ ಸಂಬಂಧಗಳನ್ನು ಪರಮಾತ್ಮ ಜೊತೆ ಜೋಡಿಸ್ತಾರ, ಅವರು ಸಮೀಪಿದಾರಂತ ಬಾಬಾ ಹೇಳ್ತಿದ್ದಾರೆ. ಇದರ ಸಾರವಾಗಿದೆ. ಆದ್ದರಿಂದ ಸರ್ವ ಸಂಬಂಧ, ಸ್ನೇಹಿ, ಸಮೀಪ ಮತ್ತು ಸಾಹಸ ಯಾರು ಸಂಪೂರ್ಣ ಪತಂಗಗಳೋ ಅವರಲ್ಲಿ ಈ ನಾಲ್ಕು ಮಾತುಗಳು ಕಂಡುಬರುವು. ಬಾಬೂರು ಹೇಳ್ತಾರೆ, ಸರ್ವ ಸಂಬಂಧ, ಸ್ನೇಹಿ, ಸಮೀಪ, ಸಾಹಸ, ಇವೇನು ನಾಲ್ಕು ಮಾತವಲ್ಲ ಅವರಂತೆ ಕಾಣ್ತವ. ಕೆಲವು ಮಕ್ಕಳು ತಾವು ಸರಿಯಾಗಿದ್ದೇವೆ, ಆದರೆ ಪ್ರತಿಶತದಲ್ಲಿದ್ದೇವೆ. ಕೆಲವು ಮಂದಿ ಹೇಳ್ತಾರೆ ನಾವೆಲ್ಲ ಸರಿ ಇದ್ದೀವಿ, ಆದರೆ ಸ್ವಲ್ಪ ಪರ್ಸೆಂಟೇಜಿನಾಗ ಹೆಚ್ಚು ಕಡಿಮೆ ಅಂತ ಹೇಳ್ತಾರೆ ಬಾಬು ಎಂದು ಹೇಳುತ್ತಾರೆ. ಯಾರಲ್ಲಿ ಪ್ರತಿಶತ ಕಡಿಮೆ ಇದೆ ಅಂದರೆ ಅವರನ್ನು ಸಂಪೂರ್ಣ ಪತಂಗ ಎನ್ನಲಾಗುವುದಿಲ್ಲ. 100ಕ್ಕೆ 100% ಇಲ್ಲ ಅಂತಂದ್ರೆ ಅವರು ಸಂಪೂರ್ಣ ಪತಂಗ ಅಲ್ಲ, ಹುಳ ಅಲ್ಲ ಅಂತ ಹೇಳ್ತಾರೆ ಅವರು.
ಆ ಚಕ್ರದಂತೆ ಸುತ್ತಿರುವಂತಹ ಪತಂಗ ಎರಡನೇ ದರ್ಜೆಯದು. ಒಂದ್ಯಾವುದು ಬಂದ ತಕ್ಷಣ ಸತ್ತು ಬಿಡೋದು, ಇನ್ನೊಂದು ತಿರುಗ್ತಾ ಇರ್ತದೆ ದರ್ಜೆಯನ್ನು ಎಂದು ಹೇಳುತ್ತಾ. ಎರಡನೇ ಶೀಘ್ರವೇ ಒಂದೇ ಬಾರಿಗೆ ಬೆಂಕಿಗೆ ಬಲಿಯುವವರು. ಎರಡನೆಯದು ವಿಚಾರಿಸಿ ತಿಳಿದು ನಂತರ ಹೆಜ್ಜೆ ಇಡುವವರು. ಅಂದರೆ ಬಂದ ತಕ್ಷಣ ನಿಶ್ಚಿಂತಾಗಿ ಸಮರ್ಪಣೆ ಆದರು, ಹಿಂದೆ ಮುಂದೆ ನೋಡಲಿಲ್ಲ. ಎರಡನೇದವ್ರು ಯಾರು? ನೋಡ್ತಾರೆ, ವಿಚಾರ ಮಾಡ್ತಾರೆ, ತಿರುಗಾಡ್ತಾರೆ, ಸಮರ್ಪಣೆ ಆಗಲಿ ಬೇಡ ಕೇಳ್ತಾರೆ, ಆಲೋಚನೆ ಮಾಡ್ತಾರೆ, ಹೆಜ್ಜೆ ಇಡ್ತಾರಂತವ್ರು. ಅವರನ್ನು ಸುತ್ತುವಂಥವರು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಎರಡನೇ ವರ್ಗದ ಪತಂಗಗಳು ಅನೇಕ ಪ್ರಕಾರದ ಸಂಕಲ್ಪಗಳು, ವಿಘ್ನಗಳು ಮತ್ತು ಕರ್ಮಗಳ ಚಕ್ರದಲ್ಲಿ ಸುತ್ತುತ್ತಾರೆ. ಅನೇಕ ಸಂಕಲ್ಪಗಳು ಬರ್ತಾವೆ, ಅನೇಕ ಮಾತುಗಳು ಬರ್ತಾವೆ ಅವ್ರ ಹತ್ರ. ಇದು ಪರೀಕ್ಷೆ ರೂಪದಲ್ಲಿ ಬರ್ತಾವೆ. ಮುಂದೆ ಬಾಬೂರು ಹೇಳ್ತಾರೆ, ಇಂದು ಪಾಂಡವ ಸೇನೆಯನ್ನು ಭೇಟಿಯಾಗಲು ಕರೆಯಲಾಗಿದೆ. ಯಾವ ಕರೆದಾರ ಬಾಬೂರು? ಪಾಂಡವ ಸೇನೆಯನ್ನು ಕರೆಯಲಾಗಿದೆ. ಯಾವುದೇ ಒಳ್ಳೆಯ ಫ್ಯಾಕ್ಟರಿಯಲ್ಲಿ ತಯಾರಾದ ವಸ್ತುವಿಗೆ ಛಾಪ್ ಹಾಕಲಾಗುತ್ತದೆ. ಛಾಪ್ ಇಲ್ಲದಿದ್ದರೆ ಆ ವಸ್ತು ಹೆಚ್ಚು ಮಾರಾಟವಾಗುವುದಿಲ್ಲ. ಅಂದರೆ ಲೌಕಿಕದಾಗ ಟ್ರೇಡ್ ಮಾರ್ಕ್ ಅಂತ ಹಾಕಿರ್ತಾರೆ. ಅದೇ ರೀತಿ ಭಟ್ಟಿಯಲ್ಲಿ ಬಂದವರೆಲ್ಲ ಟ್ರೇಡ್ ಮಾರ್ಕ್ ಛಾಪು ಹಾಕಿಕೊಳ್ಳಲು ಬಂದಿರುವಿರಿ, ನೀವು ಛಾಪ್ ಹಾಕೊಳ್ಳೋಕೆ ಬಂದಿರಿ ಅಂತ ಕೇಳ್ತಾರೆ ಬಾಬುವರು. ಸಂಪೂರ್ಣ ಸಮರ್ಪಣೆ ಎಂಬ ಛಾಪು ಹಾಕದಿದ್ದರೆ ಏನಾಗುವುದು ಗೊತ್ತೇ? ನಾವು ಸಂಪೂರ್ಣವಾಗಿ ಸಮರ್ಪಣೆ ಆಗಿದ್ದೀವಿ ಅಂಥೇಳಿ ನಮಗೊಂದು ಛಾಪ್ ಹಾಕ್ತಾರೆ, ಟ್ರೇಡ್ ಮಾರ್ಕ್ ಹಾಕ್ತಾರೆ. ಅದಕ್ಕೆ ಛಾಪು ಇಲ್ಲದಿದ್ದರೆ ವಸ್ತುವಿನ ಬೆಲೆ ಕಡಿಮೆ ಆಗುವುದು. ಯಾವುದೇ ವಸ್ತು ಖರೀದಿ ಮಾಡ್ಲಿಕ್ಕೆ ಅದ್ರ ಮ್ಯಾಗ ಒಂದು ಸಿಕ್ಕ ಇರ್ತದೆ. ಆ ಸಿಕ್ಕ ಇರ್ಲಿಕ್ಕಂದ್ರೆ ಅದ್ರ ವ್ಯಾಲ್ಯೂ ಕಡಿಮೆ ಇರ್ತದೆ. ಅದೇ ರೀತಿ ತಮ್ಮ ಮೇಲೆ ಸ್ವರ್ಗದಲ್ಲಿ ಕಡಿಮೆ ಆಗುತ್ತೆ, ತಮ್ಮ ಬೆಲೆ ಸ್ವರ್ಗದಲ್ಲಿ ಕಡಿಮೆ ಆಗುತ್ತದೆ. ತಮ್ಮ ರಾಜಧಾನಿಯಲ್ಲಿ ಸಮೀಪ ಬರಲು ಈ ಛಾಪವನ್ನು ಹಾಕಿಕೊಳ್ಳಬೇಕು. ಮಾತೆಯರಿಗೆ ನಷ್ಟೋಮೋಹದ ಮತ್ತು ಪಾಂಡವ ಸೇನೆಗೆ ಸಂಪೂರ್ಣ ಸಮರ್ಪಣದ ಮಂತ್ರ ಸಿಕ್ಕಿದೆ. ಮಾತೆಯರಿಗೆ ಏನಾಗಿದೆ? ನಷ್ಟೋಮೋಹಗಳಾಗಬೇಕು. ಪಾಂಡವರಿಗೆ ಏನಾಗಬೇಕು? ಸಂಪೂರ್ಣ ಸಮರ್ಪಣೆ ಆಗ್ರಿ ಕರೆಯಲಾಗುತ್ತದೆ. ಪಾಂಡವರು ಗಾಯನವಿದೆ. ಏನು ಪಾಂಡವರು ಗಾಯನದೆ? ಪರ್ವತದ ಮೇಲಿಲ್ಲ, ಆದರೆ ತಮ್ಮನ್ನು ತಾವು ಕೆಳಮಟ್ಟದಿಂದ ಮೇಲಿರುವ ಅವ್ಯಕ್ತ ಸ್ಥಿತಿಯಲ್ಲಿ. ಅವ್ರಿಗೆ ಪಾಂಡವರು ಎಲ್ಲಿದ್ದರು ಅಂದ್ರೆ ಹಿಮಾಲಯದ ಮೇಲೆ ಹೋದರು ಅಂಥೇಳಿ ವರ್ಣನದ. ಆದರೆ ನೀವು ಬೆಟ್ಟದ ಅಂದ್ರೆ ಸ್ಥಿತಿ ಅದು ಪ್ರತೀಕ ಅಂತ ಹೇಳ್ತಾರೆ ಬಾಬು ಅವರು. ನಮ್ಮ ಸ್ಥಿತಿ ಹೆಂಗಿರಬೇಕು? ಬಹಳ ಶ್ರೇಷ್ಠ ಇರಬೇಕು. ಉನ್ನತ ಸ್ಥಿತಿಯಲ್ಲಿ ಕರಗಿದರು ಅಂದರೆ ಅವರು ಉನ್ನತ ಸ್ಥಿತಿಯಲ್ಲಿ ಇದ್ದು ತಮ್ಮ ಸ್ಥಿತಿ ಮಾಡ್ಕೊಂಡ್ರು. ಆದರೆ ಆ ಅವ್ಯಕ್ತ ಸ್ಥಿತಿಯಲ್ಲಿ ಸಂಪೂರ್ಣತೆಯನ್ನು ಪಡೆದರು.
ಅವರು ಗುಡ್ಡದ ಮ್ಯಾಗ ಕೂತು ತಪಸ್ಸೆ ಮಾಡಿ ತಮ್ಮ ಸಂಪೂರ್ಣ ಸ್ಥಿತಿಯನ್ನು ಪಡ್ಕೊಂಡರು ಅಂತ ಹೇಳ್ತಾರೆ. ಪಾಂಡವರ ಪ್ರತೀಕ ಇದು, ಪಾಂಡವರ ಗಾಯ ಯಾದಗಾರ ಇದು, ಅವ್ರ ನೆನಪು. ಆ ಯಾದಗಾರ ನೆನಪಿನ ಚಿಹ್ನೆ ನೆನಪಿಸಿಕೊಳ್ಳಲು ಮತ್ತು ಪ್ರಯೋಗದಲ್ಲಿ ತರಲು ಬಟ್ಟಿ ಸಿಕ್ಕಿದೆ. ಅಂದರೆ ಅದನ್ನು ನೆನಪು ಮಾಡ್ರಿ ನೀವು, ಯೋಗಿಗಳು ಹೆಂಗಿದ್ರು, ತಪಸ್ಸೆ ಮಾಡ್ರು, ಅವ್ರ ಸ್ಥಿತಿ ಇತ್ತು, ಶ್ರೇಷ್ಠ ಇತ್ತು ಅಂತ ಹೇಳ್ತಾರೆ ಬಾಬಾ. ಮುಂದೆ ಹೇಳ್ತಾರೆ, ಸಂಪೂರ್ಣ ಸಮರ್ಪಣೆ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ? ತನು, ಮನ, ಧನ, ಸಮಯ ಮತ್ತು ಸಂಬಂಧಗಳ ಇವೆಲ್ಲಗಳು ಅರ್ಪಣೆಯನ್ನು ಸಂಪೂರ್ಣ ಸಮರ್ಪಣೆ ಎನ್ನುತ್ತಾರೆ. ಎಲ್ಲವೂ ನಿನ್ನದು. ಮನಸ್ಸನ್ನು ಸಮರ್ಪಣೆ ಮಾಡಿ ಶ್ರೀಮತದಿಲ್ಲದೆ ಉಪಯೋಗ ಮಾಡಬಾರದು. ಮನಸ್ಸನ್ನು ಸಹ ಪರಮಾತ್ಮ ಕೊಟ್ಟ ನಂತರ ಶ್ರೀಮತದಂಗೆ ನಡಿಬೇಕು. ಧನ ಮತ್ತು ತನುವನ್ನು ಶ್ರೀಮತದಲ್ಲಿ ಉಪಯೋಗಿಸುವುದು ಸಹಜ. ನಿಮ್ಮ ಶರೀರ ಮತ್ತು ಹಣವನ್ನು ಬಾಬಾವ್ರು ಹೇಳ್ದಂಗೆ ಯೂಸ್ ಮಾಡೋದು ಭಾಳ ಸರಳ ಅದ. ಆದರೆ ಮನಸ್ಸನ್ನು ಬಾಬಾವ್ರು ಹೇಳ್ದಂಗೆ ನಡೆಸೋದು ಭಾಳ ಶ್ರೀಮತಂಗೆ ನಡೆದು ಮಹತ್ವದ ಅಂತ ಹೇಳಿದ್ದಾರೆ. ಆದರೆ ಮನಸ್ಸು ಶ್ರೀಮತ ಬಿಟ್ಟು ಒಂದು ಸಂಕಲ್ಪವು ಉತ್ಪನ್ನ ಮಾಡಬಾರದು. ಈ ಪರಿಸ್ಥಿತಿ ಸಮರ್ಪಣೆ ಎಂದು ಕರೆಯಲಾಗುತ್ತದೆ. ಇಂಥವರಿಗೆ ಸಂಪೂರ್ಣ ಸಮರ್ಪಣೆ ಎಂದು ಕರೆಯಲಾಗುತ್ತದೆ. ಆದ್ದರಿಂದಲೇ ಮನ್ಮನಾಭವ ಮುಖ್ಯ ಮಂತ್ರವಾಗಿದೆ. ಮನಸ್ಸನ್ನು ಪ್ರಭುವಿನ ಹತ್ತಿರ ಇಡುವುದು ಇದೇ ನಿಜವಾದ ಮಂತ್ರವಾಗಿದೆ. ಮನಸ್ಸು ಸಂಪೂರ್ಣ ಸಮರ್ಪಣೆಯಾದರೆ ತನು, ಧನ, ಸಮಯ, ಸಂಬಂಧ ಶೀಘ್ರವಾಗಿ ಆ ಕಡೆಗೆ ಹೋಗುತ್ತವೆ. ಮೊದಲು ಮನಸ್ಸು ಬಾಬನ ಕಡೆ ಕೊಡಂತ ಹೇಳ್ತಾರೆ. ಅದಕ್ಕೆ ಗೃಹಸ್ಥದಲ್ಲಿ ಇದ್ದವರು ಬಾಬೋರು ದಾದಿಗಳು ಹೇಳ್ತಿದ್ರು, ನೀವು ಗೃಹಸ್ಥದಲ್ಲಿ ಇರ್ರಿ, ನೀವು ಸಂಸಾರದಲ್ಲಿ ಇರಿ, ಆದರೆ ಎಲ್ಲವೂ ನಿನ್ನದು, ನಾನು ಕೇವಲ ಮಾಧ್ಯಮನಾಗಿದ್ದೇನೆ ಅಂತ ಅನುಭವ ಮಾಡಿದಾಗ ಮನಸ್ಸನ್ನು ಸಂಪೂರ್ಣವಾಗಿ ಬಲಿಹಾರಿ ಮಾಡಿರಿ ಅಂತ ಹೇಳ್ತಾರೆ ಬಾಬೂರು. ಆದ್ದರಿಂದ ಮನಸ್ಸನ್ನು ಸಮರ್ಪಣೆ ಮಾಡುವುದು ಎಂದರೆ ವ್ಯರ್ಥ ಸಂಕಲ್ಪ ವಿಕಲ್ಪಗಳನ್ನು ಸಮರ್ಪಣೆ ಮಾಡುವುದು ಮುಖ್ಯ ಮಾತವಾಗಿದೆ. ಮನಸ್ಸು ಹೆಂಗೆ ಕೊಡ್ಬೇಕಂದ್ರೆ ನಿಮ್ಮ ಮನಸ್ಸಿನಲ್ಲಿ ವ್ಯರ್ಥ ಸಂಕಲ್ಪ ಬರಬಾರ್ದು, ವಿಕಲ್ಪಗಳು ಬರಬಾರ್ದು. ಒಂದು ವ್ಯರ್ಥ ಸಂಕಲ್ಪದ, ಒಂದು ವಿಕಲ್ಪ ಇರ್ತಾವೆ, ಎರಡೂ ಬರಬಾರ್ದು. ಅದೇ ಸಂಪೂರ್ಣ ಪತಂಗದ ಪರೀಕ್ಷೆ ಸಂಪೂರ್ಣ ಸಮರ್ಪಣೆಯಾದವರಿಗೆ ಮನಸ್ಸಿನಲ್ಲಿ ಬಾಬ್ದಾದವರ ಗುಣ, ಕರ್ತವ್ಯ ಮತ್ತು ಸಂಬಂಧಗಳ ಹೊರತು ಬೇರೆ ಏನೂ ವಿಚಾರ ಬರುವುದಿಲ್ಲ. ಯಾರು ಸಮರ್ಪಣೆ ಆಗಿರ್ತಾರಲ್ಲ, ಯಾರು ಮನಸ್ಸು ಸಮರ್ಪಣೆ ಇರ್ತಲ್ಲ, ಅವ್ರ ಮನಸ್ಸಿನಾಗ ಏನಿರ್ತದೆ ಬಾಬ್ದಾದವ್ರ ಗುಣಗಳು ನೋಡೋದು ಮತ್ತು ಅವರ ಕರ್ತವ್ಯ ನೋಡೋದು, ಸಂಬಂಧದಲ್ಲಿ ಬರೋದು. ಈಗ ಹೇಳಿ, ಈ ರೀತಿಯ ಛಾಪು ಹಾಕಲ್ಪಟ್ಟಿದೆಯಾ? ಈ ರೀತಿ ನಿಮಗೆ ಸಿಕ್ಕ ಹಾಕ್ಯಾರಣ ಅಂತ ಕೇಳ್ತಾರೆ ಬಾಬು. ಇತ್ತೀಚಿನ ದಿನಗಳಲ್ಲಿ ಆಫೀಸ್ನಲ್ಲಿ ಕೆಲಸ ಮಾಡುವಾಗ ಕೆಲವು ವೇಳೆ ಅಲ್ಲಿಯ ವಸ್ತುಗಳು ತಮ್ಮ ಕೆಲಸಕ್ಕೆ ಉಪಯೋಗಿಸಿಕೊಳ್ಳುತ್ತೀರಿ. ತಾವು ಸಮರ್ಪಣೆ ಮಾಡಿದಂತಹ ವಸ್ತು ತಮ್ಮದಾಗಲಿಲ್ಲ. ಯಾವುದೇ ಕೊಟ್ಟರೂ ಅವತಾರವಾಗಿತ್ತು. ಅಂದ್ರೆ ಎಲ್ಲೇ ನೀವು ಕೆಲಸ ಮಾಡ್ತೀರಿ ಆಫೀಸ್ನಾಗ ಅಂದ್ರೆ ವಸ್ತುಗಳನ್ನ ಯೂಸ್ ಮಾಡ್ತೀರಿ, ಬಟ್ ಅದು ನಮ್ದು ತಿಳ್ಕೊಳ್ದಲ್ಲಿ ನೀವು ಅಂತ ಹೇಳ್ತಾರೆ ಬಾಬು. ಆಗ ಅವರ ವಸ್ತುವನ್ನು ತಾವು ತಮ್ಮ ಕಾರ್ಯದಲ್ಲಿ ಉಪಯೋಗಿಸಲಾಗುವುದಿಲ್ಲ. ಆದರೆ ಸಂಸ್ಕಾರವಾಗುವುದರಿಂದ ಕೆಲವು ವೇಳೆ ಶ್ರೀಮತದಲ್ಲಿ ಮನ್ಮತ, ಅಭಿಮಾನದ, ದೇಹಾಭಿಮಾನದ ಮತ, ಶೂದ್ರರ ಮತವನ್ನು ಉಪಯೋಗಿಸ್ತೀರಿ. ಕೆಲವೊಂದು ಸಲ ಏನಾತಂದ್ರೆ ಮತ್ತೊಬ್ಬರ ಮಾತಿನಾಗ ಬರ್ತೀರಿ, ಶೂದ್ರರ ಮಾತಿನಾಗ ಬರ್ತೀರಿ, ದೇಹಾಭಿಮಾನದಾಗ ಬರ್ತೀರಿ, ಬಂದು ಮತ್ತೊಬ್ಬರ ವಸ್ತುಗಳನ್ನು ಯೂಸ್ ಮಾಡ್ತೀರಿ. ಕರ್ಮಾತೀತ ಸ್ಥಿತಿ ಅಥವಾ ಅವ್ಯಕ್ತ ಸ್ಥಿತಿ ಸದಾ ಏಕರಸವಾಗುವುದಿಲ್ಲ. ಒಂದೊಂದು ಸಲ ಹಿಂಗಿರ್ತದೆ, ಒಂದೊಂದು ಸಲ ಹಿಂಗಿರ್ತದೆ. ಏಕರಸ ಏಕೆಂದರೆ ನಮ್ಮ ಮನಸ್ಸು ಭಿನ್ನ ಭಿನ್ನ ರಸದಲ್ಲಿರುವುದರಿಂದ ಸ್ಥಿತಿಯು ಭಿನ್ನ ಭಿನ್ನವಾಗುತ್ತದೆ. ಒಂದೊಂದು ಸಲ ಬೇರೆ ಬೇರೆ ರಸ ಇರ್ತದೆ ಮನಸ್ಸಿನಲ್ಲಿ, ಅದಕ್ಕೆ ಅದು ಮನಸ್ಸು ಆ ಕಡೆ ಈ ಕಡೆ ಹೋಗ್ತಿರ್ತದೆ. ಒಂದೇ ರಸದಲ್ಲಿದ್ದರೆ ಒಂದೇ ಸ್ಥಿತಿ ಇರುವುದು. ನಿಮ್ಮ ಮನಸ್ಸು ಒಂದೇ ನಮೂನಿ ಇಟ್ಕೊಂಡ್ರೆ ಸ್ಥಿತಿ ಇರ್ತದೆ ಅಂತ ಹೇಳ್ತಾರೆ ಬಾಬುವರು. ಮುಂದೆ ಹೇಳ್ತಾರೆ, ಬಾಪ್ದಾದ ಅವರು ಮಕ್ಕಳಿಗೆ ಹಗುರ ಮಾಡುತ್ತಾರೆ ಮತ್ತು ಮಕ್ಕಳು ಬೇಕಂತಲೇ ತಮ್ಮ ಮೇಲೆ ಭಾರ ತೆಗೆದುಕೊಳ್ಳುತ್ತಾರೆ. ನೋಡ್ರಿ, ಬಾಬುವರು ಹೇಳ್ತಾರೆ, ನಾ ಬಂದೀನಿ, ನೀ ಎಲ್ಲ ಭಾರ ನಾನು ಕೊಟ್ಬಿಡು, ನಾ ನಿನ್ನ ಭಾರ ಇಳಿಸ್ಲಕ್ಕೆ ಬಂದೀನಿ. ಯಾಕಂದರೆ 63 ಜನ್ಮಗಳಿಂದ ವಿಕರ್ಮಗಳ ಹೊರೆ, ಲೋಕ ಮರ್ಯಾದೆಗಳ ಹೊರೆಯನ್ನು ಹೊತ್ತುಕೊಂಡು ಅಭ್ಯಾಸಿಯಾಗಿದ್ದೀರಿ. ಇದು ಸ್ವಲ್ಪ ವಿಚಾರ ಮಾಡುವಂಥ ಮಾತದ ಇಲ್ಲಿ. ಭಾಳ ಜನ ಲೌಕಿಕದಾಗಿದ್ದು ಏನಾದರೂ ಬಾಬುವ್ರ ಶ್ರೀಮತ ನಡಿದೊಳಗೆ ಮಿಸ್ ಆಗ್ತದೆ. ಯಾಕೆ ಆಗ್ತದಂದ್ರೆ ಅವ್ರೇನು ತಿಳ್ಕೊತಾರೆ, ಇವ್ರೇನಂದಾರ ಅವ್ರೇನಂದಾರ, ಇಲ್ಲಿ ಪರಮಾತ್ಮ ಏನಂತಾರೆ ಅದು ಬಹಳ ಮಹತ್ವದ. ನಾವು 63 ಜನ್ಮ ಏನು ಮಾಡಿದೆವು, ಲೌಕಿಕ ಸಂಬಂಧಗಳ ಜೊತೆ ಅವ್ರ ಮಾತು ಕೇಳ್ತಾ ಈ ಲೋಕ ರೂಢಿಗಳ ಬಗ್ಗೆ ನಮ್ಮನ್ನು ನಾವು ದೇಹಾಭಿಮಾನದಲ್ಲಿ ಇದ್ಕೊಂಡು ದುಃಖಿಯಾಗಿದ್ದೆವು. ಈಗ ಪರಮಾತ್ಮ ಬಂದು ಹೇಳಕತ್ತೇನ, ನಾ ಏನು ಹೇಳ್ತೀನಿ ಅಷ್ಟು ಕೇಳ್ರಿ. ಅದಕ್ಕೆ ಬಾಬಾ ಅವ್ರ ಮಾತು ನಾವು ಕೇಳಬೇಕು. ನಮ್ಮ ಏನು ಭಾರ ಅದಲ್ಲ, ನಮ್ಮ ಏನು ವಜ್ಜದ, ನಮ್ಮ ಜವಾಬ್ದಾರಿಗಳನ್ನು ಬಾಬಾ ಕೊಡಬೇಕು. ಆದ್ದರಿಂದ ಭಾರವನ್ನು ಇಳಿಸಿ ಮತ್ತೆ ಹೊತ್ತುಕೊಳ್ಳುತ್ತೀರಿ. ಯಾವುದೇ ಅಭ್ಯಾಸವಿರುತ್ತದೆಯೋ ಅವರು ಅದಕ್ಕೆ ದಾಸರಾಗುತ್ತಾರೆ. ಕೆಲವು ಮಂದಿ ಯಾವುದೋ ವಿಚಾರ ಇರ್ತವೆ, ಅದು ಬಿಡ್ಲಕ್ಕಾಗ್ತಾ ಇಲ್ಲ, ಅದಕ್ಕೆ ದಾಸ ಆಗ್ತಾರೆ ಅಂತ ಹೇಳ್ತಾರೆ ಬಾಬುವರು. ಆದ್ದರಿಂದ ತಮ್ಮ ಅಭ್ಯಾಸಗಳ ಕಾರಣ ತಮ್ಮ ಜವಾಬ್ದಾರಿಯನ್ನು ಮತ್ತೆ ತಮ್ಮ ಮೇಲೆ ಇಟ್ಟುಕೊಳ್ಳುತ್ತೀರಿ.
ಲೌಕಿಕ ಜವಾಬ್ದಾರಿಗಳೇನದಾವಲ್ಲ, ಬಾಬಾ ಕೊಡಿ, ಬಾಬಾ ಹೇಳಿಬಿಡಿ, ಬಾಬಾ ನೀವೇ ಮಾಡಿಸ್ತೀರಿ ಅಂಥೇಳಿ, ಅವಾಗ ಸಹಜ ಆಗ್ತದೆ, ಹಗರಾಗ್ತೀರಿ ಅಂತ ಬಾಬಾ ಅವ್ರು ಹೇಳ್ತಾರೆ. ಒಬ್ಬೊಬ್ಬ ಪಾಂಡವ ಸಂಪೂರ್ಣ ಸಮರ್ಪಣೆಯಾಗಿ ಹೋದರೆ ಹೇಳಿ ಏನಾಗುತ್ತದೆ? ಒಬ್ಬೊಬ್ಬರು ಪಾಂಡವರು ಸಂಪೂರ್ಣ ಸಮರ್ಪಣೆ ಆದರೆ ಏನಾಗ್ತದೆ ಅಂತ ಹೇಳ್ತಾರೆ ಬಾಬವರು. ಅದಕ್ಕೆ ಬಾಬವರು ಹೇಳ್ತಾರೆ, ಪಾಂಡವರು ತಯಾರಾದರೆ ಕೌರವರು ಮತ್ತು ಯಾದವರು ಮೈದಾನದಲ್ಲಿ ಬರುವರು. ನೀವು ಯಾವಾಗ ನೀವು ಬಾಬನ ಮಕ್ಕಳ ಸಂಪೂರ್ಣ ಸಮರ್ಪಣೆಯಾಗಿ ತಯಾರಾಗ್ತಿರಲ್ಲ, ಹೊರಗಡೆ ಕೌರವರು ಮತ್ತು ಯಾದವರು, ಯಾದವರಂದರೆ ವಿದೇಶಿಗಳು, ಕೌರವರು ಅಂದರೆ ಭಾರತದಲ್ಲಿರುವಂತಹ ಈ ಅಜ್ಞಾನಿ ಆತ್ಮಗಳು, ಅವು ಮೈದಾನದಾಗ ಬರ್ತಾರೆ ಅಂದ್ರೆ ಯುದ್ಧ ಶುರು ಆಗ್ತದೆ. ನಂತರ ಏನಾಗೋದು? ತಮ್ಮ ರಾಜ್ಯ ತಮಗೆ ಪ್ರಾಪ್ತಿಯಾಗುತ್ತದೆ. ಅವ್ರು ಯುದ್ಧ ಮಾಡ್ತಾರೆ, ನಿಮಗೆ ರಾಜ್ಯ ಕೊಡ್ತಾರೆ. ಯಾಕಂದ್ರೆ ವಿನಾಶ ಶುರು ಆಗ್ತದೆ. ಏನನ್ನು ಯೋಚಿಸ್ತಿರುವೋ, ಮಾತನಾಡುತ್ತಿರುವೋ, ಕೇಳುತ್ತಿರುವೋ, ಮಾಡುತ್ತೇವೆಯೋ ಶ್ರೀಮತದಲ್ಲೇ ಮಾಡುವುದಿಲ್ಲ. ಏನೇನು ಮಾತಾಡ್ತೀರಿ, ಏನೇನು ವಿಚಾರ ಮಾಡ್ತೀರಿ, ಶ್ರೀಮತದಂಗೆ ನೀವು ಮಾಡೋದಿಲ್ಲ ಎಂದು ಎಲ್ಲಿವರೆಗೆ ಪ್ರತಿಜ್ಞೆ ಮಾಡುತ್ತಿಲ್ಲವೋ ಅಲ್ಲಿವರೆಗೆ ಆ ಬಟ್ಟಿಯಿಂದ ಲಾಭವನ್ನು ಪಡೆಯುವುದಿಲ್ಲ. ನೀವು ಬಟ್ಟಿ ಮಾಡ್ಲಿಕ್ಕೆ ಬಂದೀರಿ ಅಂದರೆ ಪ್ರತಿಜ್ಞೆ ಮಾಡಬೇಕು, ನಾ ಇದನ್ನು ಬಿಡಬೇಕು, ಇದನ್ನು ಬಿಡಬೇಕು ಅಂಥೇಳಿ. ಅದಕ್ಕೆ ಅದನ್ನು ಪ್ರತಿಜ್ಞೆ ಮಾಡಿ ಹೋಗ್ರಿ ಅಂತ ಹೇಳ್ತಾರೆ ಬಾಬು ಅವರು. ಏನಾದರೂ ಆಗಿಯೇ ಬರುತ್ತವೆ, ಪರಿವರ್ತನೆ ಆಗುತ್ತೇವೆ, ಬರುತ್ತೇವೆ ಎಂದು ಉತ್ಸಾಹವನ್ನು ಇಟ್ಟುಕೊಂಡು ಬಂದಿರುವಿರಲ್ಲವೇ? ಈಗ ಬಟ್ಟಿಗೆ ಬರ್ತೀವಿ, ಯೋಗ ಮಾಡ್ಲಿಕ್ಕೆ ಬರ್ತೀವಿ, ನಾವು ಸೆಂಟ್ರಿಗೆ ಹೋಗ್ತೀವಿ ಅಂದ್ರೆ ನಾವು ಏನಾದರೂ ಚೇಂಜ್ ಆಗಬೇಕಂತೇಳಿ ಹೋಗಿ ಸಂಕಲ್ಪ ಮಾಡಿ ಹೋಗ್ಬೇಕು. ನಾವು ಹೋಗ್ತೀರಿ, ಇದನ್ನೇ ಯೋಚಿಸಿಕೊಂಡು ಬಂದಿರುವಲ್ಲವೇ? ಅದಕ್ಕೆ ಬಾಬು ಹೇಳ್ತಾರೆ, ಹಿಂಗೆ ಚೇಂಜ್ ಆಗ್ಬೇಕಂತ ಬಂದಿರಲ್ಲ, ಭಯವಾಗ್ತದೆ ಅಂತ ಕೇಳ್ತಾರೆ ಬಾಬು. ಎಷ್ಟೆಷ್ಟು ಆಳಕ್ಕೆ ಹೋಗುತ್ತೀರೋ ಅಷ್ಟು ಭಯ ಮಾಯವಾಗುವುದು. ಯಾವುದೇ ಮಾತಿನಲ್ಲಿ ನಾವು ಆಳವಾಗಿ ಅನುಭವ ಮಾಡಿದ್ರೆ ನಮ್ಮಲ್ಲಿರುವಂಥ ಭಯ ಹೋಗಿಬಿಡ್ತದೆ. ಎಲ್ಲಿಯವರೆಗೂ ಯಾವುದೇ ಮಾತಿನ ಆಳಕ್ಕೆ ಹೋಗುವುದಿಲ್ಲವೋ ಅಲ್ಲಿಯವರೆಗೆ ಭಯವಾಗುವುದು. ಹೇಗೆ ಸಾಗರದ ಮೇಲೆ ಅಲೆಗಳು ಭಯವಾಗುವುದು, ಸಮುದ್ರದ ಏನು ಅಲೆಗಳು ಬರ್ತಾವಲ್ಲ, ಭಯಂಕರ ದೊಡ್ಡ ದೊಡ್ಡ ಅಲೆಗಳು ಬರ್ತಾವೆ, ಅದನ್ನು ನೋಡಿ ಅಂಜಿಕೆ ಬರ್ತದೆ. ಆದರೆ ಆಳಕ್ಕೆ ಹೋದಾಗ ಶಾಂತಿಯ ಜೊತೆಗೆ ಪ್ರಾಪ್ತಿಯಾಗುತ್ತದೆ, ಶಾಂತಿಯ ಪ್ರಾಪ್ತಿ ಆಗ್ತದೆ ಅಂತ ಹೇಳ್ತಾರೆ. ಸಮುದ್ರ ತೆಳಗೆ ಹೋದಾಗ ಶಾಂತಿ ಇರ್ತದೆ. ಅದೇ ಸಮುದ್ರ ಮೇಲ್ಗಡೆ ಹೋದ್ರೆ ಅಲ್ಲೋಲ ಕಲ್ಲೋಲ ನೀರಿನ ಅಲೆಗಳು ತುಂಬ ಬರ್ತಿರ್ತಾವೆ. ಆದ್ದರಿಂದ ಏನೇ ಭಯಪಡುವಂತಹ ಮಾತು ಬಂದಾಗ ಆಳಕ್ಕೆ ಹೋಗಿ, ಏನಾರೇ ಸಮಸ್ಯೆ ಬತ್ತು, ಇದು ಬಹಳ ಅಂಡರ್ಲೈನ್ ಮಾಡೋ ಮಾತದ. ಸಮಸ್ಯೆ ಏನೇ ಬತ್ತು ಲೌಕಿಕದಲ್ಲಿ, ಏನೇ ಮಾತು ಬಂತು, ಅವಾಗ ಏನು ಮಾಡಬೇಕು? ಆಳಕ್ಕೆ ಹೋಗಿ, ಯೋಗದ ಆಳದಲ್ಲಿ ಹೋಗಿ, ಆಗ ಭಯ ಮಾಯವಾಗುವುದು. ಎಲ್ಲವೂ ಬಾಬಾ ನಿನ್ನದೇ. ಬಾಬಾ ಒಂದು ಸಲ ಹೇಳಿದರು, ನನ್ನ ಹೃದಯದಿಂದ ಕರಿ, ಎಂಥ ಸಮಸ್ಯೆ ಬಂದರು ನನ್ನ ತಂದೆ ಅಂಥೇಳಿ ಬಾಬಾವ್ರು ಬರ್ತಾರಂತ ಹೇಳಿದರು.
ಯಾವ ಲಕ್ಷ್ಯ ಮತ್ತು ಲಕ್ಷಣ ಧಾರಣೆ ಮಾಡಿಕೊಳ್ಳಬೇಕೋ ಇದರಲ್ಲಿ ನಂಬರ್ 1 ಆದವರಿಗೆ ಏನು ಮಾಡುವಿರಿ? ಭವಿಷ್ಯದಲ್ಲಿ ರಾಜಧಾನಿಯನ್ನು ಪಡೆಯುವಿರಿ. ಯಾರು ನಂಬರ್ 1 ಆಗ್ತೀರಿ ಅವರು ರಾಜರಾಗ್ತೀರಿ. ಆದರೆ ಇಲ್ಲಿಯೂ ಕಾಣಿಕೆ ಸಿಗುವುದು, ಇಲ್ಲಿ ಗಿಫ್ಟ್ ಸಿಗ್ತದೆ ನಿಮಗೆ. ಆದ್ದರಿಂದ ಪ್ರತಿಯೊಬ್ಬರೂ ತಾವು ನಂಬರ್ 1 ಆಗುತ್ತೇವೆ ಎಂದು ಇದೇ ಪ್ರಯತ್ನ ಮಾಡಿ. ಎರಡನೇ ನಂಬರ್ ನವರಿಗೆ ಸಿಗುವುದಿಲ್ಲ, 1 ನಂಬರ್ದವರಿಗೆ ಸಿಗ್ತದೆ. ಯಾರು ಗೆಲ್ಲುವಿರೋ ಅವರು ಮೊದಲಿನವರು. ಗೆಲ್ಲುವ ಪ್ರಯತ್ನ ಮಾಡಿ, ಆಗ ಮೊದಲಾಗುವಿರಿ. ಯಾರು ಗೆಲ್ಲುವಂಥ ಸಂಕಲ್ಪ ಮಾಡಿ ಅವಾಗ ನೀವು ಫಸ್ಟ್ ಬರ್ತೀರಿ ಅಂತ ಹೇಳ್ತಾರೆ ಬಾಬೂರು. ಒಳ್ಳೆಯದು. ಬಾಬೂರು ಹೇಳ್ತಾರೆ, ತಮ್ಮೆಲ್ಲರಿಗೂ ಬಿಂದಿ ಹಚ್ಚಿಕೊಳ್ಳಬೇಕು ಅಥವಾ ಬಿಂದು ರೂಪವಾಗಬೇಕು. ಆತ್ಮ ಬಿಂದಿ ರೂಪ ಅನುಭವ ಮಾಡಬೇಕು. ತಿಲಕ ಎಷ್ಟು ಪ್ರಕಾರದವು? ಸಂಗಮದಲ್ಲಿ ನಿರೋಗಿಯಾಗುವ ಮತ್ತು ಭವಿಷ್ಯದಲ್ಲಿ ರಾಜ್ಯ ಭಾಗ್ಯದ ಡಬಲ್ ತಿಲಕ ಇಂದು ಹಚ್ಚುವೆವು. ಬಾಬೂರು ತಿಲಕ ಇಡ್ತಾರೆ, ಬಟ್ಟಿ ಒಳಗೆ ತಿಲಕ ಇಟ್ಟಿರ್ತಾರೆ, ಅದರ ಕೇಳ್ತಾರೆ ಬಾಬೂರು. ಬಿಂದು ರೂಪದ ಸ್ಮೃತಿಯಾಗಿ ಬಿಂದಿ ಹಚ್ಚಿಕೊಳ್ಳುತ್ತೀರಿ. ಬಿಂದಿ ಹಚ್ಚಿಕೊಳ್ಳುತ್ತಾ ಬಿಂದು ಆಗುವಿರಿ. ಯಾವುದೇ ವ್ಯರ್ಥ ಸಂಕಲ್ಪ ಬಂದರೆ ಬಿಂದು ಹಾಕಿ ಹಾಗೂ ತಾವು ಬಿಂದು ಆಗಿರುವಿರಿ. ಅದಕ್ಕೆ ಇಡೀ ದಿನದಲ್ಲಿ ಅಟ್ಲೀಸ್ಟ್ ಒಂದು 8 ಸಲ 10 ಸಲ ನಾನು ಆತ್ಮ ಬಿಂದಿ ಸ್ವರೂಪ ಅಂಥೇಳಿ ಅಭ್ಯಾಸ ಮಧ್ಯ ಮಧ್ಯದಲ್ಲಿ ಮಾಡ್ತಾ ಇರಬೇಕು. ಅದಕ್ಕೆ ಇದ್ರದ್ದು ಅಭ್ಯಾಸದಿಂದ ಏನಾತಂದ್ರೆ ಮುಂದೆ ಸಹಜ ಆಗ್ತದಂತ ಬಾಬೂರು ಹೇಳಿದರು. ಅದಕ್ಕೆ ತಾವೆಲ್ಲರೂ ವಿಶೇಷ ಬಾಬೂರು ರತ್ನಗಳು, ತಮ್ಮೆಲ್ಲರಿಗೂ ಬಾಬೂರು ಈ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಒಂದೊಂದು ಮಾತುಗಳನ್ನು ಧಾರಣೆ ಮಾಡಿಕೊಂಡು ನಾವು ಪುರುಷಾರ್ಥ ಮಾಡೋಣ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.